ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಂಡಿದ್ವಿ. ಅಂದರೆ ಮೌರ್ಯ ಸಾಮ್ರಾಜ್ಯ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ, ಅಶೋಕ ಅವರ ಜೀವನ ಸಾಧನೆಯ ಬಗ್ಗೆ ತಿಳಿದುಕೊಂಡಿದ್ವಿ. ಈ ವಿಡಿಯೋದಲ್ಲಿ ಮೌರ್ಯರ ನಂತರದಲ್ಲಿ ಭಾರತ ಹೇಗಿತ್ತು ಅನ್ನೋದನ್ನ ನೋಡೋಣ. ಮೌರ್ಯರ ನಂತರದಲ್ಲಿ ಭಾರತವನ್ನ ಹಲವಾರು ರಾಜರು ಆಳಿ ಹೋದ್ರು. ಅದರಲ್ಲಿ ಕೆಲವೊಂದಿಷ್ಟು ರಾಜವಂಶಸ್ಥರು ಯಾರ್ಯಾರಂದ್ರೆ ಒಂದು ಇಂಡೋ ಪಾರ್ಥಿಯನ್ನರು, ಶೃಂಗರು ಮತ್ತು ಕಣ್ವರು, ಶಕರು, ಕುಶಾನರು, ಕಳಿಂಗದ ದೊರೆ ಖಾರವೇಲ, ಮತ್ತೆ ವಾಯುವ್ಯ ಭಾರತದಲ್ಲಿ ವಿದೇಶಿಯರ ಆಳ್ವಿಕೆ ಕೂಡ ತುಂಬಾ ಇತ್ತು. ಇನ್ನ ಮೌರ್ಯರು ಆಳಿದ ನಂತರದಲ್ಲಿ ಭಾರತದ ರಾಜಕೀಯ ಸ್ಥಿತಿಗತಿ ಹೇಗಿತ್ತು ಅನ್ನೋದನ್ನ ನೋಡೋಣ. ಕ್ರಿಸ್ತಪೂರ್ವ ಅಶೋಕನ ಮರಣಾನಂತರ ಅಲ್ಪಾವಧಿಯಲ್ಲೇ ಮೌರ್ಯ ಸಾಮ್ರಾಜ್ಯ ತನ್ನ ಪ್ರಾದೇಶಿಕ ಸಮಗ್ರತೆ ಅಂದ್ರೆ ಏಕತೆಯನ್ನ, ಪ್ರಾಬಲ್ಯತೆಯನ್ನ ಕಳೆದುಕೊಂಡು ಅವನತಿಗೀಡಾಯಿತು. ಮುಂದೆ ಕ್ರಿಸ್ತಪೂರ್ವ ನೂರ ಎಂಬತ್ತೈದರಲ್ಲಿ ಮೌರ್ಯರ ಕೊನೆಯ ದೊರೆ ಬೃಹದ್ರಥನ ಕೊಲೆಯಿಂದಾಗಿ ಮೌರ್ಯರ ಆಳ್ವಿಕೆ ಕೊನೆಗೊಂಡು ಮಗಧದಲ್ಲಿ ಶುಂಗವಂಶದ ಆಳ್ವಿಕೆ ಆರಂಭ ಆಯಿತು. ಹೀಗೆ ಮೌರ್ಯರ ಅವನತಿಯ ನಂತರ ದೇಶದಲ್ಲಿ ಅನೈಕ್ಯತೆ ತಲೆದೋರಿ ಆ ಸಂದರ್ಭದಲ್ಲೇ ಭಾರತವನ್ನ ವಿದೇಶಿಯರ ದಾಳಿಗೆ ತುತ್ತಾಯಿತು. ಇನ್ನ ಇದರ ಬಗ್ಗೆ ಮೂಲಾಧಾರಗಳು ಅಂತಂದ್ರೆ ಪುರಾಣಗಳು, ಶಾಸನಗಳು ಮತ್ತು ನಾಣ್ಯಗಳು ಈ ಕಾಲದ ಚರಿತ್ರೆಯ ರಚನೆಗೆ ಮುಖ್ಯ ಮೂಲಾಧಾರ ಆಗಿವೆ. ಗಾರ್ಗಿ ಸಂಹಿತ, ಪತಂಜಲಿಯ ಮಹಾಭಾಷ್ಯ, ಕಾಳಿದಾಸನ ಮಾಳವಿಕಾಗ್ನಿಮಿತ್ರ, ಬಾಣನ ಹರ್ಷಚರಿತ ಮತ್ತು ಬೌದ್ಧ ಗ್ರಂಥವಾದ ದಿವ್ಯಾವದನ ಇವುಗಳು ಮೌರ್ಯರ ನಂತರದ ಕಾಲದ ಬಗ್ಗೆ ಮಹತ್ವಪೂರ್ಣವಾದ ಮಾಹಿತಿಯನ್ನ ನೀಡ್ತವೆ. ಆದರೆ ಕ್ರಿಸ್ತಪೂರ್ವ ಎರಡ್ನೂರರಿಂದ ಕ್ರಿಸ್ತಶಕ ಮುನ್ನೂರರ ಕಾಲಾವಧಿಯವರೆಗೆ ಭಾರತದ ಚರಿತ್ರೆ ಸ್ಪಷ್ಟವಾಗಿಲ್ಲ ಅಂತ ಹೇಳಿ ಇತಿಹಾಸಕಾರರು ತಿಳಿಸಿದ್ದಾರೆ. ಇನ್ನು ಇಂಡೋ ಪಾರ್ಥಿಯನ್ನರ ಬಗ್ಗೆ ನೋಡೋಣ. ಮಹತ್ವದ ದೊರೆ ಅಂತಂದ್ರೆ ಗೋಂಡೋಪೇರ್ನಸ್. ಈತ ಕ್ರಿಸ್ತಶಕ ಹತ್ತೊಂಬತ್ತರಿಂದ ನಲವತ್ತೈದರವರೆಗೆ ಆಳಿದ. ಈತನ ಕಾಲದಲ್ಲಿ ಇಂಡೋ ಪಾರ್ಥಿಯನ್ನರ ಅಧಿಕಾರ ಶಿಖರಪ್ರಾಯ ಆಗಿತ್ತು. ಈತನು ತನ್ನ ತೋಳ್ಬಲದಿಂದಲೇ ಪಾರ್ಥಿಯನ್ ರಾಜ್ಯವನ್ನ ವಿಸ್ತರಿಸಿದ. ಪಾರ್ಥಿಯನ್ನರ ಬಲ ಕುಗ್ಗಿತು. ಗೊಂಡೋಪೆರ್ನಸ್ನ ಉತ್ತರಾಧಿಕಾರಿಯಾದ ಪೆಕೋರಸ್ನನ್ನು ಕುಶಾನರ ದೊರೆ ಎರಡನೇ ಕಡ್ಪಿಸಸ್ ಪದಚ್ಯುತಗೊಳಿಸಿದ. ಶಕರು ಮತ್ತು ಇಂಡೋ ಪಾರ್ಥಿಯನ್ನರು ತಮ್ಮ ಪತನಾನಂತರ ಕುಶಾನರ ಸಮಾಂತರಾಗಿ ಇಲ್ಲವೇ ಅಧಿಕಾರಿಗಳಾಗಿ ಮುಂದುವರಿತಾರೆ. ಇನ್ನು ಶುಂಗರು. ಶುಂಗರು ಕ್ರಿಸ್ತಪೂರ್ವ ಸುಮಾರು ನೂರ ಎಂಬತ್ತೈದರಿಂದ ಎಪ್ಪತ್ತೆರಡರವರೆಗೆ ಆಳ್ತಾರೆ. ಇದರಲ್ಲಿ ಪ್ರಮುಖವಾದ ದೊರೆ ಅಂತಂದ್ರೆ ಪುಷ್ಯಮಿತ್ರ ಶುಂಗ. ಈತ ಕ್ರಿಸ್ತಪೂರ್ವ ಸುಮಾರು ನೂರ ಎಂಬತ್ತೈದರಿಂದ ನೂರ ಐವತ್ತೆರಡರವರೆಗೆ ರಾಜ್ಯವನ್ನ ಆಳ್ತಾನೆ. ಈತನು ಶುಂಗವಂಶದ ಸ್ಥಾಪಕ ಆಗಿದ್ದು ಕೊನೆಯ ಮೌರ್ಯ ದೊರೆ ಬೃಹದ್ರಥನನ್ನ ಕೊಂದು ಮಗಧದ ಸಿಂಹಾಸನವನ್ನೇರ್ತಾನೆ. ಈ ಘಟನೆಯ ಬಗ್ಗೆ ಬಾಣನ ಹರ್ಷಚರಿತವು ವಿವರಗಳನ್ನ ನೀಡಿದೆ. ಈತನ ರಾಜ್ಯವು ವಾಯುವ್ಯದಲ್ಲಿ ಪಂಜಾಬ್ದವರೆಗೆ, ಉತ್ತರದಲ್ಲಿ ಅಯೋಧ್ಯದವರೆಗೆ ಮತ್ತು ದಕ್ಷಿಣದಲ್ಲಿ ನರ್ಮದಾ ನದಿವರೆಗೆ ಹಬ್ಬಿತ್ತು.
ಮುಂದೆ ಅಗ್ನಿಮಿತ್ರ. ಪುಷ್ಯಮಿತ್ರನ ನಂತರ ಮಗನಾದ ಅಗ್ನಿಮಿತ್ರನು ಎಂಟು ವರ್ಷಗಳವರೆಗೆ ಆಳ್ತಾನೆ. ಈತ ಶುಂಗ ಸತ್ತೆಯನ್ನ ಭದ್ರಪಡಿಸ್ತಾನೆ. ಈತನು ತನ್ನ ತಂದೆಯ ಕಾಲದಲ್ಲಿ ವಿದಿಶಾ ಪ್ರಾಂತಾಧಿಪತಿಯಾಗಿದ್ದ. ಈತನು ವಿದರ್ಭದ ದೊರೆ ಯಜ್ಞಸೇನನನ್ನ ಸೋಲಿಸ್ತಾನೆ. ಅಗ್ನಿಮಿತ್ರನ ನಂತರ ಸುಜೇಷ್ಠ, ಸುಮಿತ್ರ, ವಜ್ರಮಿತ್ರ, ಭಾಗವತ ಎಂಬ ದೊರೆಗಳು ಆಳ್ತಾರೆ. ಶುಂಗರ ಕೊನೆಯ ದೊರೆಯಾದ ದೇವಭೂತಿಯನ್ನು ಆತನ ಮಂತ್ರಿ ವಸುದೇವ ಕಣ್ವ ಕೊಲ್ಲಿಸ್ತಾನೆ. ಶುಂಗರ ಆಳ್ವಿಕೆ ಕೊನೆಗೊಂಡು ಕಣ್ವ ವಂಶದ ಆಳ್ವಿಕೆ ಅಲ್ಲಿಗೆ ಆರಂಭ ಆಗುತ್ತೆ. ಇನ್ನು ಕಣ್ವರು ಕ್ರಿಸ್ತಪೂರ್ವ ಎಪ್ಪತ್ತೆರಡರಿಂದ ಕ್ರಿಸ್ತಪೂರ್ವ ಇಪ್ಪತ್ತೇಳರವರೆಗೆ ಕಣ್ವರು ರಾಜ್ಯವನ್ನ ಆಳ್ತಾರೆ. ಈ ವಂಶದ ಸ್ಥಾಪಕ ವಸುದೇವ ಕಣ್ವ. ಈ ಬ್ರಾಹ್ಮಣ ವಂಶದ ಸ್ಥಾಪಕ ವಸುದೇವ ಕಣ್ವ. ಈ ವಂಶದ ನಾಲ್ವರು ದೊರೆಗಳು ನಲವತ್ತೈದು ವರ್ಷಗಳ ಕಾಲ ಆಳ್ತಾರೆ. ಕಣ್ವರ ಕೊನೆಯ ದೊರೆಯಾದ ಸುಶರ್ಮನನ್ನ ಶಾತವಾಹನರು ಪದಚ್ಯುತಿಗೊಳಿಸ್ತಾರೆ. ಕಣ್ವರ ಪತನಾನಂತರ ಗುಪ್ತರ ಉದಯದವರೆಗೆ ಮಗಧದ ಇತಿಹಾಸದಲ್ಲಿ ಉಲ್ಲೇಖನೀಯ ಘಟನೆಗಳು ಜರುಗಿಲ್ಲ. ಇನ್ನು ಶಕರು. ಮೊದಲು ಶಕರು ಪರ್ಷಿಯಾ ದೇಶಕ್ಕೆ ಸೇರಿದ ದ್ರಾಗಿಯಾಣ ಪ್ರದೇಶದಲ್ಲಿ ವಾಸಿಸ್ತಾ ಇದ್ರು. ಇದನ್ನ ಶಕಸ್ಥಾನ ಅಂದ್ರೆ ಈಗಿನ ಸೈಸ್ಥಾನ ಅಂತ ಹೇಳಿ ಕರೀತಾರೆ. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಪಶ್ಚಿಮ ಚೀನಾದಲ್ಲಿ ಹೂಣರು ಅದೇ ಭಾಗದಲ್ಲಿದ್ದ ಯೂಚಿ ಎಂಬ ಜನಾಂಗವನ್ನ ಹೊರದೋಡಿಸ್ತಾರೆ. ಯೂಚಿ ಜನಾಂಗವನ್ನ ಶಕಸ್ಥಾನಕ್ಕೆ ನುಗ್ಗಿ ಶಕರನ್ನ ಅಲ್ಲಿಂದ ಓಡಿಸ್ತಾರೆ. ಶಕರು ತಾಯ್ನಾಡನ್ನ ಕಳೆದುಕೊಂಡು ಭಾರತದತ್ತ ಬಂದ್ರು. ಪೂರ್ವ ಪರ್ಷಿಯಾದಲ್ಲಿದ್ದ ಪಾರ್ಥಿಯನ್ನರಿಗೂ ಶಕರಿಗೂ ಕದನಗಳು ಉಂಟಾಗ್ತಾ ಇದ್ವು. ಕಾಲಕ್ರಮೇಣ ಕಡಿಮೆಯಾಗಿ ಅವರಲ್ಲೇ ವಿವಾಹ ಸಂಬಂಧಗಳು ಉಂಟಾಗಿ ಅವರ ಕದನಗಳು ಕಡಿಮೆ ಆಗ್ತವೆ. ಇನ್ನು ಶಕರ ಒಂದು ಗುಂಪು ಬೋಲಾನ್ ಕಣಿವೆಯ ಮೂಲಕ ಭಾರತವನ್ನ ಪ್ರವೇಶಿಸುತ್ತೆ. ಶಕರು ಕೆಳಸಿಂಧು ಪ್ರದೇಶದಲ್ಲಿ ನೆಲೆಸ್ತಾರೆ. ಇನ್ನು ಭಾರತೀಯ ಲೇಖಕರು ಈ ಪ್ರದೇಶವನ್ನ ಶಕದ್ವೀಪ ಅಂತ ಹೇಳಿ ಕರೀತಾರೆ. ಈ ಪ್ರದೇಶದಿಂದ ಶಕರು ಉತ್ತರಕ್ಕೂ ದಕ್ಷಿಣಕ್ಕೂ ಹರಡಿ ವಾಯುವ್ಯ ಭಾರತದಲ್ಲಿ ಮತ್ತು ಪಶ್ಚಿಮ ಭಾರತದಲ್ಲಿ ಅನೇಕ ರಾಜ್ಯಗಳನ್ನ ಸ್ಥಾಪಿಸ್ತಾರೆ. ಶಕರು ಬ್ಯಾಕ್ಟ್ರಿಯನ್ ಗ್ರೀಕರನ್ನ ಪದಚ್ಯುತಿಗೊಳಿಸಿ ತಕ್ಷಶಿಲೆಯಲ್ಲಿ ಮತ್ತು ಮಥುರಾದಲ್ಲಿ ಒಟ್ಟು ಎರಡು ಶಕ ರಾಜ್ಯಗಳನ್ನ ಸ್ಥಾಪಿಸ್ತಾರೆ. ಇವೆರಡು ರಾಜ್ಯಗಳ ಶಕ ದೊರೆಗಳನ್ನ ಉತ್ತರದ ಸತ್ರಪರು ಅಂತ ಹೇಳಿ ಕರೀತಾರೆ. ಈ ದೊರೆಗಳನ್ನ ಅಲ್ಪಾವಧಿಯಲ್ಲೇ ಕುಶಾನರು ಪದಚ್ಯುತಿಗೊಳಿಸ್ತಾರೆ. ಇನ್ನು ಕುಶಾನರು. ಕುಶಾನರಲ್ಲಿ ಪ್ರಸಿದ್ಧವಾದ ದೊರೆ ಕುಜಲ್ ಕಡಪೀಸಸ್. ಭಾರತದ ರಾಜಕೀಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮಹತ್ವದ ಪಾತ್ರ ವಹಿಸಿದ ಕುಶಾನರು ಮೂಲದಲ್ಲಿ ವಾಯುವ್ಯ ಚೀನಾದಲ್ಲಿದ್ದ ಖ್ಯಾತ ಯೂಚಿ ಪಂಗಡಕ್ಕೆ ಸೇರಿದವರಾಗಿರ್ತಾರೆ. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಯೂಚಿಗಳು ಬ್ಯಾಕ್ಟ್ರಿಯಾಕ್ಕೆ ವಲಸೆ ಬಂದ್ರು. ಇವರು ಅಲ್ಲಿ ಐದು ಚಿಕ್ಕ ರಾಜ್ಯಗಳನ್ನ ಸ್ಥಾಪಿಸ್ತಾರೆ. ಕ್ರಮೇಣವಾಗಿ ಯೂಚಿ ಪಂಗಡದ ಒಂದು ಭಾಗ ಆಗಿದ್ದ ಕುಶಾನರು ಪ್ರಬಲರಾದ್ರು. ಕುಶಾನರ ನಾಯಕನಾಗಿದ್ದ ಕುಜಲ್ ಕಡ್ಪಿಸಸ್ ಐದು ರಾಜ್ಯಗಳನ್ನ ತನ್ನ ಆಧಿಪತ್ಯದಲ್ಲಿ ಒಂದುಗೂಡಿಸ್ತಾನೆ. ಇನ್ನು ಮುಂದೆ ಈತನನ್ನ ಪ್ರಬಲ ಕುಶಾನ ರಾಜ್ಯದ ಸ್ಥಾಪಕ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಒಂದನೇ ಕಡ್ಪಿಸಸ್ ಕ್ರಿಸ್ತಶಕ ಐವತ್ತರಿಂದ ಅರವತ್ತೈದರವರೆಗೆ ಆಳ್ತಾನೆ. ಈತನು ಪಾರ್ಥಿಯನ್ನರನ್ನ ಸೋಲಿಸಿ ಕಿಪಿನ್ ಮತ್ತು ಕಾಬೂಲ್ ಪ್ರದೇಶವನ್ನ ಗೆದ್ದುಕೊಳ್ತಾನೆ. ಗ್ರೀಕರನ್ನ, ಪಾರ್ಥಿಯನ್ನರನ್ನ ಮತ್ತು ಶಕರನ್ನು ಸೋಲಿಸಿ ಭಾರತದ ಗಡಿ ಪ್ರದೇಶಗಳಲ್ಲಿ ಕುಶಾನರ ಸತ್ತೆಯನ್ನ ಸ್ಥಾಪಿಸ್ತಾನೆ. ಈತನ ನಾಣ್ಯಗಳಿಂದ ಈತನು ಬೌದ್ಧ ಮತಾವಲಂಬಿ ಆಗಿದ್ದ ಅಂತ ಹೇಳಿ ತಿಳಿದು ಬರುತ್ತೆ. ಇನ್ನು ಎರಡನೇ ಕಡ್ಪೀಸಸ್, ಈತ ಕ್ರಿಸ್ತಶಕ ಅರವತ್ತೈದರಿಂದ ಎಪ್ಪತ್ತೈದರವರೆಗೆ ಸುಮಾರು ಹತ್ತು ವರ್ಷಗಳ ಕಾಲ ಆಳ್ತಾನೆ. ಒಂದನೇ ಕಡ್ಪೀಸಸ್ನ ತರುವಾಯ ಎರಡನೇ ಕಡ್ಪೀಸಸ್ ಅಥವಾ ವೇಮ ಕಡ್ಪೀಸಸ್ ಆಳಿದ. ಈತನು ಪಂಜಾಬ ಮತ್ತು ಉತ್ತರ ಪ್ರದೇಶದ ಕೆಲವು ಪ್ರದೇಶಗಳನ್ನ ಗೆದ್ದುಕೊಂಡು ಭಾರತದಲ್ಲಿ ಕುಶಾನರ ಸತ್ತೆಯನ್ನ ಹರಡ್ತಾನೆ. ಈತ ತಾಮ್ರ ಮತ್ತು ಕಂಚಿನ ನಾಣ್ಯಗಳಲ್ಲದೆ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಚಲಾವಣೆಗೆ ತರ್ತಾನೆ. ಈತನ ಚಿನ್ನದ ನಾಣ್ಯಗಳು ಮುಂದೆ ಗುಪ್ತರ ಚಿನ್ನದ ನಾಣ್ಯಗಳಿಗೆ ಮಾದರಿ ಆಗ್ತವೆ. ಈತನ ಚಿನ್ನದ ನಾಣ್ಯಗಳು ಕುಶಾನರ ಸಾಮ್ರಾಜ್ಯದ ಆರ್ಥಿಕ ಸಮೃದ್ಧಿಯ ದ್ಯೋತಕವಾಗಿವೆ. ಈತನ ನಾಣ್ಯಗಳ ಮೇಲೆ ಶಿವನ ಚಿತ್ರವೂ ಇದೆ ಅಂತ ಹೇಳಿ ತಿಳಿದು ಬರುತ್ತೆ. ಇನ್ನು ಕನಿಷ್ಕ ಕ್ರಿಸ್ತಶಕ ಸುಮಾರು ಎಪ್ಪತ್ತೆಂಟರಿಂದ ನೂರ ಇಪ್ಪತ್ತರವರೆಗೆ ಕನಿಷ್ಕ ಸಾಮ್ರಾಜ್ಯವನ್ನ ಆಳ್ತಾನೆ. ಎರಡನೇ ಕಡ್ಪಿಸಸ್ನ ಉತ್ತರಾಧಿಕಾರಿಯಾಗಿ ಕನಿಷ್ಕ ಬರ್ತಾನೆ. ಈತನ ಶಕ ಸಂವತ್ಸರ ಆರಂಭಿಸಿದನೆಂದು ಅನೇಕ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಇದನ್ನು ಶಕನೃಪ ಕಾಲ ಅಂತ ಹೇಳಿನೂ ಕರೆಯಲಾಗುತ್ತೆ. ಇನ್ನು ಕನಿಷ್ಕ ಕುಶಾನರಲ್ಲೇ ಅತ್ಯಂತ ಸಮರಾಸಕ್ತ ಹಾಗೂ ಸಮರ್ಥನಾದ ದೊರೆಯಾಗಿರ್ತ. ಈತನ ಕಾಲದಲ್ಲಿ ಕುಶಾನ ಸಾಮ್ರಾಜ್ಯವು ತನ್ನ ಪ್ರಾಬಲ್ಯ ಹಾಗೂ ಪ್ರತಿಷ್ಠತೆಯ ಪರಾಕಾಷ್ಠೆಯನ್ನ ಕಂಡಿತ್ತು. ಪುರುಷಪುರ ಅಂದ್ರೆ ಈಗಿನ ಪೇಶಾವರ್ ಈತನ ರಾಜಧಾನಿ ಆಗಿತ್ತು ಅಂತ ಹೇಳಿ ಹುಯಂಗ್ ಸ್ಥಾನ್ ಉಲ್ಲೇಖಿಸಿದ್ದಾನೆ. ಈತ ಕಾಶ್ಮೀರವನ್ನ ಗೆದ್ದು ಅಲ್ಲಿ ಕನಿಷ್ಕಪುರ ಎಂಬ ನಗರವನ್ನ ಸ್ಥಾಪಿಸ್ತಾನೆ. ಒಂದು ಐತಿಹ್ಯದ ಪ್ರಕಾರ ಅಂದ್ರೆ ಒಂದು ಇತಿಹಾಸದ ಪ್ರಕಾರ ಪಾಟಲಿಪುತ್ರದ ಮೇಲೆ ದಾಳಿ ಇಟ್ಟು ಅಲ್ಲಿದ್ದ ಅಶ್ವಘೋಷನನ್ನ ತನ್ನ ಆಸ್ಥಾನಕ್ಕೆ ಕರೆತರ್ತಾನೆ. ಮಾಳವ ಮತ್ತು ಸಿಂಧ್ಗಳನ್ನ ಜಯಿಸಿ ಪಶ್ಚಿಮದಲ್ಲಿದ್ದ ಪಾರ್ಥಿಯನ್ನರ ದಾಳಿಯನ್ನ ಯಶಸ್ವಿಯಾಗಿ ಎದುರಿಸ್ತಾನೆ. ಪಾಮೀರ್ದ ಆಚೆಗಿದ್ದ ಚೀನಿ ಪ್ರದೇಶದಲ್ಲಿ ಮುನ್ನುಗ್ಗಿ ಚೀನಾದ ಚಕ್ರವರ್ತಿಗೆ ಅಧೀನರಾಗಿದ್ದ ಕಶ್ಗರ್, ಯಾರ್ಕಾಂದ್ ಮತ್ತು ಖೋತಾನ್ಗಳ ನಾಯಕರನ್ನ ಜಯಿಸ್ತಾನೆ. ಇನ್ನು ಕನಿಷ್ಕನ ಸಾಮ್ರಾಜ್ಯದ ವಿಸ್ತಾರ.
ಈತನ ವಿಶಾಲ ಸಾಮ್ರಾಜ್ಯವು ಭಾರತದಾಚೆ ಅಫ್ಘಾನಿಸ್ತಾನ್, ಬ್ಯಾಕ್ಟ್ರಿಯಾ, ಕಶ್ಗರ್, ಯಾರ್ಕಾಂದ್ ಮತ್ತು ಕೋತಾನ್ಗಳನ್ನ ಒಳಗೊಂಡಿತ್ತು. ಭಾರತದಲ್ಲಿ ಅದು ಪಂಜಾಬ್, ಕಾಶ್ಮೀರ್, ಸಿಂಧ್, ಮಾಳವ ಮತ್ತು ಉತ್ತರ ಭಾರತದಲ್ಲಿ ಬನಾರಸ್ದವರೆಗೆ ಪ್ರದೇಶಗಳನ್ನ ಒಳಗೊಂಡಿತ್ತು. ಗಾಂಧಾರದಿಂದ ಬನಾರಸ್ದವರೆಗಿನ ವಿಶಾಲ ಪ್ರದೇಶದಲ್ಲಿ ಕನಿಷ್ಕನ ನಾಣ್ಯಗಳು ಮತ್ತು ಶಾಸನಗಳು ದೊರೆತಿವೆ. ಕನಿಷ್ಕನು ತನ್ನ ಸಾಮ್ರಾಜ್ಯವನ್ನ ಕ್ಷತ್ರಪರ ಮತ್ತು ಮಹಾಕ್ಷತ್ರಪರ ನೆರವಿನಿಂದ ಆಳ್ತಾನೆ. ಈತನು ಶಹಾನ್ ಶಾಹಿ ಎಂಬ ಬಿರುದನ್ನ ಧರಿಸಿರ್ತಾನೆ. ಇನ್ನು ಕನಿಷ್ಕನು ಬೌದ್ಧ ಧರ್ಮಕ್ಕೆ ಸಲ್ಲಿಸಿದ ಸೇವೆಗಳು ಯಾವುವು ಅಂತ ನೋಡೋಣ. ಕನಿಷ್ಕ ಖ್ಯಾತಿಯು ಆತನ ಸೈನಿಕ ವಿಜಯಗಳನ್ನ ಅವಲಂಬಿಸಿಲ್ಲ. ಈತ ತನ್ನ ಸ್ಮಾರಕಗಳು ಮತ್ತು ಬೌದ್ಧ ಧರ್ಮಕ್ಕೆ ನೀಡಿದ ರಾಜಾಶ್ರಯ ಹಾಗೂ ಸೇವೆಯಿಂದಾಗಿಯೇ ಪ್ರಖ್ಯಾತನಾಗಿದ್ದ. ಈತ ತನ್ನ ರಾಜಧಾನಿಯಾಗಿದ್ದ ಪುರುಷಪುರದಲ್ಲಿ ಒಂದು ಚೈತ್ಯ ಅಂದ್ರೆ ಬೌದ್ಧ ಪ್ರಾರ್ಥನಾಲಯವನ್ನ ಮತ್ತು ಒಂದು ಭವ್ಯವಾದ ವಿಹಾರವನ್ನ ನಿರ್ಮಿಸಿದ. ಕನಿಷ್ಕನು ಪುರುಷಪುರದಲ್ಲಿ ನಿರ್ಮಿಸಿದ್ದ ನಾಲ್ಕುನೂರು ಅಡಿ ಎತ್ತರದ ಸ್ಮಾರಕ ಗೋಪುರವು ಜಗತ್ತಿನ ಅನೇಕ ಸಂದರ್ಶಕರ ಕಣ್ಮನಗಳನ್ನು ಸೆಳೆಯಿತು. ಕನಿಷ್ಕನು ಬೌದ್ಧ ತತ್ವಜ್ಞಾನಿಗಳಾಗಿದ್ದ ಅಶ್ವಘೋಷ, ಪಾರ್ಶ್ವ, ನಾಗಾರ್ಜುನ ಮತ್ತು ವಸುಮಿತ್ರರಿಗೆ ರಾಜಾಶ್ರಯವನ್ನ ಕೊಟ್ಟಿದ್ದ. ಇನ್ನು ಕನಿಷ್ಕನ ಸಾಂಸ್ಕೃತಿಕ ಸಾಧನೆಗಳು. ಈತ ನಾಣ್ಯಗಳ ಮೇಲೆ ಬುದ್ಧನ ಚಿತ್ರಗಳಲ್ಲದೆ ಹಿಂದೂ, ಗ್ರೀಕ್, ಮೈತ್ರಾಯಿಕ್ ಮತ್ತು ಜೊರಾಸ್ಟ್ರಿಯನ್ ದೇವತೆಗಳ ಚಿತ್ರಗಳೂ ಇವೆ. ಈತನು ಸರ್ವಧರ್ಮಗಳಲ್ಲಿ ಸಮದರ್ಶಿಯಾಗಿದ್ದ ಅಂತ ಹೇಳಿ ತಿಳಿದು ಬರುತ್ತೆ. ಈತನ ನಾಣ್ಯಗಳಿಂದಲೇ ಅವೆಲ್ಲವೂ ತಿಳಿದು ಬರುತ್ತೆ. ಇನ್ನು ಸಾಹಿತ್ಯ. ಕನಿಷ್ಕನು ಸಾಹಿತ್ಯ, ವಿದ್ಯೆ ಮತ್ತು ಕಲಾ ಪೋಷಕನಾಗಿದ್ದ. ಈತ ಈತನ ಆಸ್ಥಾನವು ಅನೇಕ ವಿಖ್ಯಾತ ವಿದ್ವಾಂಸರು ಮತ್ತು ತತ್ವಜ್ಞಾನಿಗಳಿಂದ ಅಲಂಕೃತವಾಗಿತ್ತು. ಅವರಲ್ಲಿ ಪಾರ್ಶ್ವ, ವಸುಮಿತ್ರ, ಅಶ್ವಘೋಷ, ನಾಗಾರ್ಜುನ ಮತ್ತು ಚರಕ ಇವರು ಅತ್ಯಂತ ಪ್ರಖ್ಯಾತರಾಗಿದ್ರು. ಅಶ್ವಘೋಷನು ತತ್ವಜ್ಞಾನಿಯೂ ಕವಿಯೂ ಆಗಿದ್ದ. ಈತನ ರಚಿಸಿದ ಈತನು ರಚಿಸಿದ ಸೌಂದರಾನಂದ ಎಂಬ ಸಂಸ್ಕೃತ ನಾಟಕವು ಮಧ್ಯ ಏಷ್ಯಾದಲ್ಲಿ ದೊರೆತಿದೆ. ಈತನ ಇತರ ಕೃತಿಗಳೆಂದರೆ ಬುದ್ಧಚರಿತ, ಸಾರಿಪುತ್ರ ಪ್ರಕರಣ ಮತ್ತು ಸೂತ್ರಾಲಂಕಾರ. ಕನಿಷ್ಕನು ವಿಖ್ಯಾತ ವೈದ್ಯರಾದ ಚರಕ ಮತ್ತು ಸುಶ್ರುತರ ಪೋಷಕನಾಗಿದ್ದ. ಈತನ ಆಸ್ಥಾನದಲ್ಲಿ ಏಜಿಸಿಲಾಸ್ ಎಂಬ ಗ್ರೀಕ್ ಶಿಲ್ಪಿ ಇದ್ದ ಅಂತ ಹೇಳಿ ತಿಳಿದು ಬರುತ್ತೆ. ಇನ್ನು ಕನಿಷ್ಕನ ಆಳ್ವಿಕೆಯಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪ ಹೇಗಿತ್ತು, ಅವನು ನೀಡಿದ ಕೊಡುಗೆಗಳ್ಯಾವುವು ಅಂತ ನೋಡೋಣ. ಕನಿಷ್ಕನು ಸೌಧ ನಿರ್ಮಾಪಕನು, ಕಲಾಪೋಷಕನೂ ಆಗಿದ್ದ. ಅಶೋಕನಂತೆ ಈತ ಅನೇಕ ಸ್ತೂಪಗಳನ್ನ ಮತ್ತು ವಿಹಾರಗಳನ್ನ ನಿರ್ಮಿಸಿದ. ಈತನು ಅನೇಕ ನಗರಗಳನ್ನ ಸ್ಥಾಪಿಸ್ತಾನೆ. ಅವುಗಳಲ್ಲಿ ಕನಿಷ್ಕಪುರ ವಿಖ್ಯಾತವಾಗಿತ್ತು.
ಈತನು ಪೇಶಾವರದಲ್ಲಿ ನಿರ್ಮಿಸಿದ ನಾಲ್ಕುನೂರು ಅಡಿ ಎತ್ತರದ ಗೋಪುರವು ತುಂಬಾ ಆಕರ್ಷಕವಾಗಿತ್ತು. ಈತನ ಕಾಲದಲ್ಲಿ ಗಾಂಧಾರ ಶಿಲ್ಪಶೈಲಿ ಎಂಬ ಹೊಸ ಶಿಲ್ಪಶೈಲಿಯೂ ರೂಪುಗೊಂಡಿತು. ಇದನ್ನು ಗ್ರೋಕೋ ಬುದ್ಧಿಸ್ ಕರೆ ಎಂದು ಕರೆಯಲಾಗಿತ್ತು. ಈ ಕಲೆಯು ವಾಯುವ್ಯ ಭಾರತದಲ್ಲಿ ಗಾಂಧಾರ ಪ್ರದೇಶದ ಅಭಿವೃದ್ಧಿ ಹೊಂದಿತ್ತು. ಇದು ಗ್ರೀಕ್ ಮತ್ತು ಭಾರತೀಯ ಕಲಾ ವೈಶಿಷ್ಟ್ಯಗಳ ಸುಂದರ ಸಮ್ಮಿಶ್ರಣವಾಗಿತ್ತು. ಗಾಂಧಾರವು ಭಾರತೀಯ, ಗ್ರೀಕ್ ಹಾಗೂ ಪರ್ಷಿಯನ್ ಸಂಸ್ಕೃತಿಗಳ ಸಂಗಮ ಸ್ಥಾನವಾಗಿತ್ತು. ಇನ್ನು ಗಾಂಧಾರ ಶೈಲಿಯಲ್ಲಿ ನಿರ್ಮಿತವಾದ ಬುದ್ಧನ ಹಾಗೂ ಬೋಧಿಸತ್ವರ ವಿಗ್ರಹಗಳು ಗ್ರೀಕ್ ದೇವನಾದ ಅಪೋಲೋನ ಮಾದರಿಯಲ್ಲಿ ಇವೆ. ಬುದ್ಧನ ಜೀವನಕ್ಕೆ ಸಂಬಂಧಿಸಿದ ಪ್ರಸಂಗಗಳು ಸುಂದರವಾಗಿ ಹಿತವಾಗಿವೆ. ಸಿದ್ಧಾರ್ಥನ ಮಹಾತ್ಯಾಗವನ್ನ ನಿರೂಪಿಸುವ ಉಬ್ಬು ಶಿಲ್ಪವು ಉತ್ಕೃಷ್ಟವಾಗಿವೆ. ಮಥುರಾ ಮತ್ತು ಸಾರನಾಥಗಳಲ್ಲಿ ಭಾರತೀಯ ಕಲೆಯು ಅಭಿವೃದ್ಧಿ ಹೊಂದಿತು. ಮಥುರಾದ ಬಳಿ ಕನಿಷ್ಕನ ಶಿರರಹಿತವಾದ ವಿಗ್ರಹ ಕೂಡ ದೊರೆತಿದೆ. ಇನ್ನು ಕಳಿಂಗದ ಖಾರವೇಲ. ಕಳಿಂಗದ ದೊರೆ ಖಾರವೇಲ ಕ್ರಿಸ್ತಪೂರ್ವ ಸುಮಾರು ನೂರ ಎಪ್ಪತ್ತೊಂಬತ್ತರಿಂದ ನೂರ ಅರವತ್ಮೂರರವರೆಗೆ ರಾಜ್ಯವನ್ನ ಆಳ್ತಾನೆ. ಅಶೋಕನು ಕಳಿಂಗವನ್ನ ಕ್ರಿಸ್ತಪೂರ್ವ ಎರಡ್ನೂರ ಅರವತ್ತೊಂದರಲ್ಲಿ ಜಯಿಸಿದ್ದ. ಆತನ ಮರಣಾನಂತರ ಅಲ್ಪಾವಧಿಯಲ್ಲೇ ಕಳಿಂಗವು ಮಗಧದ ಆಧಿಪತ್ಯದಿಂದ ಮುಕ್ತ ಆಯಿತು. ಖಾರವೇಲನ ಹಾತಿ ಗುಂಪ ಶಿಲಾಶಾಸನ ಅಂದ್ರೆ ಚೇದಿ ಅಂದ್ರೆ ಚೇತ ವಂಶದ ಮೂರನೆಯ ದೊರೆಯಾದ ಖಾರವೇಲನ ಸೈನಿಕ ಮತ್ತು ಸಾಂಸ್ಕೃತಿಕ ಸಾಧನೆಗಳನ್ನ ವರ್ಣಿಸುತ್ತೆ. ಇದರಲ್ಲಿ ಖಾರವೇಲನ ಕಾಲವನ್ನು ಉಲ್ಲೇಖಿಸಲಾಗಿಲ್ಲ. ಇನ್ನು ಖಾರವೇಲನ ಸಾಧನೆಗಳು. ಖಾರವೇಲನ ಸಾಧನೆಗಳು ತನ್ನ ಆಳ್ವಿಕೆಯ ಎರಡನೆಯ ವರ್ಷದಲ್ಲಿ ದಿಗ್ವಿಜಯ ಯಾತ್ರೆಯನ್ನ ಆರಂಭಿಸ್ತಾನೆ. ಶಾತವಾಹನ ದೊರೆ ಸಾತಕರ್ಣಿಯನ್ನ ಲೆಕ್ಕಿಸದೆ ಪಶ್ಚಿಮದಲ್ಲಿ ಮುನ್ನುಗ್ಗಿ ಮೂಷಿಕ ನಗರವನ್ನ ಗೆಲ್ತಾನೆ. ಅನಂತರ ಈಗಿನ ಅಹಮದನಗರ ಮತ್ತು ಖಾನ ದೇಶಗಳಲ್ಲಿ ಆಳುತ್ತಿದ್ದ ರಾಷ್ಟ್ರಿಕರನ್ನ ಮತ್ತು ಭೋಜಕರನ್ನ ಸೋಲಿಸಿ ತನ್ನ ಆಳ್ವಿಕೆಯ ಎಂಟನೆಯ, ಹತ್ತನೆಯ ಹಾಗೂ ಹನ್ನೆರಡನೆಯ ವರ್ಷಗಳಲ್ಲಿ ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನ ಕೈಗೊಳ್ತಾನೆ. ಗೋರತ್ಗಿರಿಯನ್ನ ಅಂದ್ರೆ ಗಯಾ ಜಿಲ್ಲೆಯನ್ನ ಸೂರೆಗೊಳ್ತಾನೆ. ಮಗಧದ ದೊರೆಯ ಸೊಕ್ಕನ್ನ ಮುರಿದು ಖಾರವೇಲನ ಅಂಗ ಮತ್ತು ಮಗಧಗಳಿಂದ ಅಪಾರ ಅಪಾರ ಸಂಪತ್ತನ್ನ ತರ್ತಾನೆ. ದಕ್ಷಿಣದಲ್ಲಿ ಪಾಂಡ್ಯ ದೊರೆಯನ್ನ ಸೋಲಿಸಿ ಆತನಿಂದ ಕಪ್ಪನ್ನ ಪಡಿತಾನೆ. ಇನ್ನು ಇತರ ಸಾಧನೆಗಳು ಅಂತಂದ್ರೆ ಖಾರವೇಲನು ತನ್ನ ಆಳ್ವಿಕೆಯ ಮೊದಲನೆಯ ವರ್ಷದಲ್ಲಿ ತನ್ನ ರಾಜಧಾನಿಯಾದ ಕಳಿಂಗ ನಗರದ ಕೋಟೆಯನ್ನ ಭದ್ರಪಡಿಸ್ತಾನೆ. ಐದನೆಯ ವರ್ಷದಲ್ಲಿ ಹಿಂದೆ ಮಗಧದ ನಂದ ರಾಜನು ತೋಡಿಸಿದ್ದ ನೀರಾವರಿ ಕಾಲುವೆಯನ್ನು ತನ್ನ ಸುಲಿ ಎಂಬ ಸ್ಥಳದಿಂದ ಮುಂದುವರಿಸಿ ಕಳಿಂಗ ನಗರಕ್ಕೆ ನೀರನ್ನ ಒದಗಿಸಿ ರಾಜಧಾನಿಯ ಪ್ರಜೆಗಳ ಕೃತಜ್ಞತೆಗೆ ಪಾತ್ರ ಆಗ್ತಾನೆ. ಜೈನ ಮತಾವಲಂಬಿಯಾಗಿದ್ದ ಖಾರವೇಲನು ಅನೇಕ ಜೈನ ಬಸದಿಗಳನ್ನ ಮತ್ತು ಜೈನ ಮುನಿಗಳ ವಸತಿಗಾಗಿ ಗುಹಾಲಯಗಳನ್ನ ನಿರ್ಮಿಸ್ತಾನೆ. ಇನ್ನು ಜೈನ ಧರ್ಮದ ಪೋಷಕನಾಗಿದ್ದರೂ ಈತ ಮತ ಮತಾಂಧನಾಗಿರಲಿಲ್ಲ. ಅಶೋಕನಂತೆ ಈ ದೊರೆಯು ಎಲ್ಲ ಮತ ಪಂಥಗಳನ್ನ ಗೌರವಿಸ್ತಾನೆ. ಸುದೀರ್ಘವಾದ ಹಾತಿಗುಂಪ ಶಾಸನದ ಕೊನೆಯಲ್ಲಿ ಖಾರವೇಲನನ್ನ ಶಾಂತಿಪ್ರಿಯ ದೊರೆ, ಭಾಗ್ಯದ ದೊರೆ, ಧರ್ಮರಾಜ, ಪ್ರತಿಯೊಂದು ಮತವನ್ನ ಗೌರವಿಸುವ ದೊರೆ, ಎಲ್ಲ ದೇವಾಲಯಗಳ ಉದ್ಧಾರಕ, ಮಹಾವಿಜೇತ ಹೀಗೆ ಮುಂತಾದವುಗಳಾಗಿ ಹೊಗಳಲಾಗಿದೆ. ಇನ್ನು ವಾಯುವ್ಯ ಭಾರತದಲ್ಲಿ ವಿದೇಶಿಯರ ಆಳ್ವಿಕೆ. ಅಲೆಕ್ಸಾಂಡರ್ನ ಅಕಾಲ ನಿಧನ ನಂತರ ಆತನ ವಿಶಾಲ ಸಾಮ್ರಾಜ್ಯವನ್ನ ಆತನ ಸೇನಾಪತಿಗಳು ಹಂಚಿಕೊಳ್ತಾರೆ. ಸಿರಿಯಾ, ಪರ್ಷಿಯಾ ಮತ್ತು ಅಫ್ಘಾನಿಸ್ತಾನ್ ಪ್ರದೇಶಗಳೆಲ್ಲವೂ ಅಲೆಕ್ಸಾಂಡರ್ನ ಮಹಾಸೇನಾಪತಿ ಸೆಲ್ಯೂಕಸ್ ನಿಕೇಟರ್ನ ಅಧೀನವಾಗಿದ್ದುವು. ಸೆಲ್ಯೂಕಸ್ನ ಮರಣದ ನಂತರ ಆತನ ಮಗ ಒಂದನೆಯ ಅಂತಿಯೋಕಸ್ ಆಳಿದ. ಈತನ ಆಳ್ವಿಕೆಯ ಕಾಲದಲ್ಲಿ ಸೆಲ್ಯೂಸಿಡ್ ಸಾಮ್ರಾಜ್ಯವು ಛಿದ್ರ ಆಯಿತು. ಈ ಸಾಮ್ರಾಜ್ಯದ ಮಹತ್ವದ ಪ್ರಾಂತಗಳಾಗಿದ್ದ ಬ್ಯಾಕ್ಟ್ರಿಯಾ ಮತ್ತು ಪಾರ್ಥಿಯಾ ಒಂದೇ ಕಾಲಕ್ಕೆ ಸ್ವತಂತ್ರ ಆಗ್ತವೆ. ಹಿಂದೂ ಕುಶ್ ಪರ್ವತಾವಳಿಯ ಬ್ಯಾಕ್ಟೀರಿಯಾ ರಾಜ್ಯದ ಮತ್ತು ಮೌರ್ಯ ಸಾಮ್ರಾಜ್ಯದ ಗಡಿಯಾಗಿತ್ತು. ಬ್ಯಾಕ್ಟ್ರಿಯನ್ನರು ಆಕ್ಸಸ್ ನದಿಯ ಸುತ್ತಲಿನ ಫಲವತ್ತಾದ ಬಯಲುಗಳಲ್ಲಿ ವಾಸ ಆಗಿದ್ರು. ಹಾಗಾದ್ರೆ ಸ್ನೇಹಿತರೆ, ಇಲ್ಲಿಯವರೆಗೆ ನಾವು ಮೌರ್ಯರ ನಂತರದ ಭಾರತ ಹೇಗಿತ್ತು ಅಂತ ಹೇಳಿ ತಿಳಿದುಕೊಂಡ್ವಿ. ಧನ್ಯವಾದಗಳು.